ನಮಸ್ಕಾರ ಗುರು, ನಾನು ನಿಮ್ಮ ಮಂಜುಗೌಡ. ನನ್ನ YouTube channel M G Kannada vlogs subscribe ಮಾಡ್ಕೊಳ್ಳಿ, ಬೆಲ್ ಬಟನ್ ಒತ್ತೋದು ಮಾತ್ರ ಮರಿಬೇಡಿ. ಮತ್ತು ಬಡವ್ರ ಮಕ್ಕಳು ಬೆಳೆಸಿ ಫ್ರೆಂಡ್. ನೋಡಿ, ನಿಮಗೊಂದು ಒಳ್ಳೆ ಪ್ಲೇಸ್ ತೋರಿಸ್ತೀನಿ ಒನ್ ಡೇ ಟ್ರಿಪ್ ಮಾಡೋಕ್ಕೆ. ಇದು ಹಿಮವತ್ ಗೋಪಾಲಸ್ವಾಮಿ ಬೆಟ್ಟ. ನೋಡಿ, ಇಲ್ಲಿ ತನಕ ನಮ್ಮ ವೆಹಿಕಲ್ ಬಿಡ್ತಾರೆ. ಇಲ್ಲಿಂದ ನಾವು ಇದೇ K S R T C ಬಸ್ಸಲ್ಲಿ ಮೇಲೆ ಹೋಗಬೇಕು ಬೆಟ್ಟದ ಮೇಲೆ. ನೋಡಿ, ಇಷ್ಟೊಂದು ಕ್ಯೂ ಇದೆ. ಬೆಟ್ಟದ ಮೇಲೆ ಹೋಗಬೇಕು ಅಂತಂದರೆ ಅರವತ್ತು ರೂಪಾಯಿ ಟಿಕೆಟ್ ತಗೊಂಡು ಹೋಗಬೇಕು ಒಬ್ರಿಗೆ, ಲೇಡೀಸ್ಗೆ ಫ್ರೀ. ಇವನು ನನ್ನ ಮಗ ಫುಲ್ ಖುಷಿಯಾಗಿದ್ದಾನೆ ಬೆಟ್ಟದ ಮೇಲೆ ಹೋಗೋಕ್ಕೆ. ನೋಡಿ, ಹಿಮವತ್ ಗೋಪಾಲಸ್ವಾಮಿ ಬೆಟ್ಟದ್ದು ನೋಡಿ, ಪಕ್ಕದಲ್ಲೇ ಫಾರೆಸ್ಟ್ ಇದೆ ಬಂಡೀಪುರ. ನೀವು ಬೆಳಗ್ಗೆ ಹೊತ್ತು ಬೇಕಾದರೆ ಸಫಾರಿ ಮುಗಿಸ್ಕೊಂಡು ದೇವಸ್ಥಾನಕ್ಕೆ ಬರ್ಬೋದು. ಎಂಟೂವರೆಗೆ ಓಪನ್ನು ಬಸ್ ಹೊರಡೋದು ಬೆಟ್ಟದ ಮೇಲೆ. ಇಲ್ಲ ಅಂತಂದರೆ ನೀವು ದೇವಸ್ಥಾನಕ್ಕೆ ಬಂದು ಮತ್ತೆ ಸಾಯಂಕಾಲ ಸಫಾರಿಗೆ ಹೋಗ್ಬೋದು ಬಂಡೀಪುರಕ್ಕೆ. ಏನು ಬೇಕಾದ್ರೂ ಮಾಡ್ಬೋದು ಫ್ರೆಂಡ್. ನೋಡಿ, ಬಿಸಿಲಿರೋದ್ರಿಂದ ಏನು ಫಾಗಿಲ್ಲ ಫ್ರೆಂಡ್. ನಾವು ಒಂಬತ್ತುವರೆಗೆ ದೇವಸ್ಥಾನದ ಮೇಲ್ಗಡೆ ಬಂದು ನೋಡಿ, ಫಾಗು ಏನಂತ ಫಾಗೇನು ಬೀಳ್ತಾ ಇರಲಿಲ್ಲ, ತಣ್ಣಗೆ ಗಾಳಿ ಬೀಸ್ತಾಯಿತ್ತು ಅಷ್ಟೇ. ಆಮೇಲೆ ಮತ್ತೆ ನಾವು ಹೋಗಿದ್ದು ಶನಿವಾರ ಅಂಥ ಜನ ಏನಿರಲಿಲ್ಲ ಫ್ರೆಂಡ್. ನಮ್ಮದೇ ಎರಡನೇ ಬಸ್ಸು. ಮೊದಲು ಒಂದು ಬಸ್ ಬಂದಿತ್ತು, ಒಂದು ಬಸ್ ಜನ ಇದ್ದರು. ಅದಾದಮೇಲೆ ನಮ್ದು ಇನ್ನೊಂದು ಬಸ್ ಬಂತು, ಎರಡು ಬಸ್ ಜನ ಆದ್ರಷ್ಟೇ. ನೋಡಿ, ಅಲ್ಲಿ ನಿಂತಿದೆಯಲ್ಲ ಬಸ್ಸು, ಎರಡೇ ಬಸ್ಸು. ಜನ ಏನು ಕಮ್ಮಿ ಇದ್ದರು, ಆದರೆ ಫಾಗೇನಿಲ್ಲ ಫ್ರೆಂಡ್, ಬರೀ ತಣ್ಣಗೆ ಗಾಳಿ ಬೀಸ್ತಾ ಇದೆ ಅಷ್ಟೇ, ಇನ್ನೇನಿಲ್ಲ ಫ್ರೆಂಡ್. ನೋಡಿ, ಇದು ಬ್ಯಾಕ್ ಸೈಡು ದೇವಸ್ಥಾನದ್ದು. ಜನ ಕಮ್ಮಿ, ಲವರ್ಸ್ಗಳು ಜಾಸ್ತಿ. ನೋಡಿ, ಲವರ್ಸ್ಗಳು ಹೆಂಗೆ ಕೂತಿದ್ದಾರೆ ಆರಾಮಾಗಿ ಮಾತಾಡ್ಕೊಂಡು. ಇವರೆಲ್ಲ ಹೋಗಿ ಫೋಟೋ ತಗೋತಾರೆ ಒಳಗಡೆ ಹೋಗಿ ಅಂದ್ಬಿಟ್ಟು. ನೋಡಿ, ಕಾಡಿನ ಒಳಗಡೆ ಪ್ರವೇಶವಿಲ್ಲ ಅಂತ ಬೋರ್ಡು ಹಾಕಿದ್ದಾರೆ. ಮೊದಲೆಲ್ಲ ಅಲ್ಲೆಲ್ಲ ಹೋಗಿ ಆ ಕಡೆ ಬೆಟ್ಟದ ಮೇಲೆ ನಿಂತ್ಕೊಂಡು ಫೋಟೋ ವೀಡಿಯೋ ಮಾಡ್ತಿಲ್ಲ ಫ್ರೆಂಡ್, ಅದರಿಂದ ಇದು ಹಾಕಿದ್ದಾರೆ. ಒಂದು ಒಳ್ಳೆ ಕೆಲಸ ಮಾಡಿದ್ದಾರೆ. ಓಕೆ ಫ್ರೆಂಡ್ಸ್, ಬಾಯ್, ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ.